ಚಾರ್ವಿ, ಇಲ್ಲಿ ಒಂದು ಸೊನ್ನೆ ಇರ್ತಕ್ಕಂಥ ಅಕ್ಷರಗಳನ್ನು ಎರಡು ಲೈನಲ್ಲಿ ಜೋ ಜೋಡಿಸಿದ್ದೀನಿ.
ಹ್ಮ್ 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 ಹ್ಮ್
ಮಧ್ಯದಲ್ಲಿ ಖಾಲಿ ಬಿಟ್ಟುಬಿಟ್ಟಿದ್ದೀನಿ, ಎರಡು ಕಡೆನೂ ಖಾಲಿ ಬಿಟ್ಬಿಟ್ಟಿದ್ದೀನಿ.
ಹ್ಮ್
ಈ ಖಾಲಿ ಇರೋ ಜಾಗದಲ್ಲಿ ನೀನು ಒಂದು ಅಕ್ಷರ ಇಟ್ಟರೆ ಒಂದೊಂದು ಪದ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಹೀಗೆ ಈ ಕಡೆಗೆ ನಾಲ್ಕು, ಈ ಕಡೆ ನಾಲ್ಕು, ಒಟ್ಟು ಎಂಟು ಅಕ್ಷರಗಳನ್ನು ಜೋಡಿಸ್ಬೇಕು.
ಹ್ಮ್
ಆ ಜೋಡಿಸ್ತಕ್ಕಂಥ ಅಕ್ಷರಗಳನ್ನು ಇಲ್ಲಿ ಇಲ್ಲಿ ಹಾಕಿದ್ದೀನಿ, ಹರಡಿದ್ದೀನಿ.
ಹ್ಮ್
ಈಗ ನಾನು ಪದ ನಿನಗೆ ಹೇಳಲ್ಲ, ಏನು ಪದ ಅಂತ ತಿಳಿಸಲ್ಲ. ನೀನೇ ಏನು ಪದ ಆಗಬಹುದು ಅಂತ ಯೋಚನೆ ಮಾಡಿ ಅದಕ್ಕೆ ಸೂಕ್ತವಾದ ಅಕ್ಷರವನ್ನು ಜೋಡಿಸ್ಕೊಂಡು ಹೋಗಪ್ಪ.
ಹ್ಮ್ ಹ್ಮ್ ಕಂದಕ, ಚಂದನ, ಸಂತಸ, ಕಂಕಣ, ಗಂಧಕ, ಸಂಗತಿ, ಪಂಡಿತ, ಸುಂದರ.
ವೆರಿ ಗುಡ್, ಚೆನ್ನಾಗಿ ಜೋಡಿಸಿದೀಯಾ. ಚೆನ್ನಾಗಿ ಆ ಪದಗಳನ್ನು ತಪ್ಪಿಲ್ದಂತೆ ಅಕ್ಷರಗಳನ್ನು ಇದು ಮಾಡಿ ಸೂಕ್ತವಾದ ಎಂಟು ಪದಗಳನ್ನು ಮಾಡಿದೀಯಾ. ಅವು ಅರ್ಥಗರ್ಭಿತವಾಗಿವೆ. ಈಗ ನೀನು ಅವುಗಳನ್ನು ಒಂದು ಸಾರಿ ಓದ್ಬಿಡಪ್ಪ.
ಕಂದಕ, ಚಂದನ, ಸಂತಸ, ಕಂಕಣ, ಗಂಧಕ, ಸಂಗತಿ, ಪಂಡಿತ, ಸುಂದರ.
ಸೂಪರ್ ಸೂಪರ್ ಮರಿ, ಭಾಳ ಚೆನ್ನಾಗಿ ಹೇಳಿದೀಯ. ಅಕ್ಷರಗಳನ್ನು ಭಾಳ ಚೆನ್ನಾಗಿ ಜೋಡಿಸಿದೀಯ, ಪದಗಳನ್ನು ಭಾಳ ಚೆನ್ನಾಗಿ ಕೂಡಿಸಿದೀಯ. ಇದು ನಿನ್ನ ಜಾಣತನ. ಅದಕ್ಕೆ ನಾನು ನಿನಗೆ ತ್ರಿಬ್ಬಲ್ thanks ಹೇಳ್ತಾ ಇದ್ದೀನಿ.
Thank you, thanks,
Thanks, thanks, thanks. ನೀನು ಸಹ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣ ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಗಿ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.